ಶಾಸಕ ಪ್ರದೀಪ್ ಈಶ್ವರ್ ಮನೆ ಮೇಲೆ ಕಲ್ಲು ತೂರಾಟ. ನಗರದ ಕಂದವಾರದಲ್ಲಿ ಇರುವ ಶಾಸಕರ ಮನೆ. ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿರುವ ಘಟನೆ ನಡೆದಿದೆ. ಕಳೆದ ದಿನವಷ್ಟೇ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅಭೂತಪೂರ್ವ ಗೆಲುವನ್ನು ಪಡೆದುಕೊಂಡಿದ್ದರು. ಸದ್ಯ ಇದೇ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಒಂದು ಮತಗಳಿಂದ ಗೆದ್ದರೂ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವುದಾಗಿ ಹೇಳಿಕೆ ಕೊಟ್ಟಿದ್ದರು. ಆದರೆ ಈಗ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿಯೂ ಅಧಿಕ ಮತಗಳನ್ನು ಪಡೆದುಕೊಂಡಿದ್ದು ಜಯಶೀಲರಾಗಿದ್ದು, ಬಿಜೆಪಿ ಕಾರ್ಯಕರ್ತರು ಹಾಗೂ ನೂತನ ಸಂಸದರ ಬೆಂಬಲಿಗರು ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಎಂದು ಪಟ್ಟು ಹಿಡಿದಿದ್ದಾರೆ.
ಫೋನ್ ಮಾಡಿದ್ರು ಇಲ್ಲಿರೋ ಭಟ್ರುಗಳು, ಇಲ್ಲಿ ಕೆಲಸ ಮಾಡೋರು, ಈ ಥರ ಮನೆಗೆ ಯಾರೋ ಕಲ್ಲು ಹಾಕಿದ್ದಾರೆ, ಗಾಜಿಗೆ ಎಲ್ಲ ಒಡೆದೋಗೈತೆ ಅಂತ. ನಾನು ಅದು ಫೋನ್ ಬಂದಿದ್ದು 2 ನಿಮಿಷಕ್ಕೆ ನಾನು ಇಲ್ಲಿ ಬಂದೆ. ಬಂದು ನೋಡೋ ಅಷ್ಟೊತ್ತಿಗೆ ಹಿಂದೆ ಒಂದು 3 ಕಲ್ಲಿಂದ ಹಾಕಿದ್ರು, ಒಳಗಡೆಗೆ ಒಂದು ಕಲ್ಲು ಬಂದುಬಿಟ್ಟಿದೆ, ಗ್ಲಾಸ್ ಎಲ್ಲ ಒಡೆದೋಗಿದೆ. ಮತ್ತು ಹಿಂದೆ ಎಲ್ಲ ಹೋಗಿ ಚೆಕ್ ಮಾಡಿದ್ರೆ ಯಾರೂ ಇರಲಿಲ್ಲ ಅಷ್ಟೊತ್ತಲ್ಲಿ. ಮತ್ತು ಒಂದು 2 ಗಂಟೆವರೆಗೂ ನಾವು ಇಲ್ಲೇ ಇದ್ದು ನೋಡಿಕೊಂಡು ಪೊಲೀಸವರೆಲ್ಲ ಬಂದರು, ಹುಡುಕಿದ್ರು, ಯಾರೂ ಸಿಗಲಿಲ್ಲ. ಮತ್ತು ಇವಾಗೆಲ್ಲ ಒಂದು ಬಂದು ಇದು ಮಾಡ್ತಾ ಇದ್ದಾರೆ ಸರ್, ಫುಟೇಜ್ ಅದು ಚೆಕ್ ಮಾಡ್ತಾ ಇದ್ದಾರೆ ಇವಾಗೆಲ್ಲ.
ಅಲ್ಲ, ಅದ್ರಲ್ಲಿ ಏನಾರು ಕಾಣಿಸ್ತಾ ಯಾರನ್ನ ಓಡಾಡಿದ್ದು ಆ ಥರ?
ಇನ್ನೂ ಇಲ್ಲ ಸರ್, ಇನ್ನೂ ಇವಾಗ ಚೆಕ್ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ ಅವರು. ಇಲ್ಲ ಸರ್, ಇವಾಗ ಅದೇ ಇಲ್ಲಿ ಅಷ್ಟೊತ್ತಲ್ಲಿ ಯಾರು ಓಡಾಡಿದ್ದಾರೆ ಅಂತ ಚೆಕ್ ಮಾಡಿ ಆಮೇಲೆ ನೋಡೋಣ ಅಂತ.
ಸದ್ಯ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅಧಿಕ ಮತಗಳನ್ನು ಪಡೆದುಕೊಂಡ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆಗಳು ಹೆಚ್ಚಾಗಿವೆ. ಜೊತೆಗೆ ಶಾಸಕ ಪ್ರದೀಪ್ ಈಶ್ವರ್ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಇದೇ ವಿಚಾರವಾಗಿ ನಿನ್ನೆ ರಾತ್ರಿ ಚಿಕ್ಕಬಳ್ಳಾಪುರ ನಗರದ ಕಂದವಾರದಲ್ಲಿ ಇರುವ ಶಾಸಕರ ಮನೆಯ ಕಿಟಕಿ ಗಾಜುಗಳನ್ನು ಹೊಡೆದು ದುಷ್ಕೃತ್ಯ ಎಸಗಿದ್ದಾರೆ. ಸದ್ಯ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆಲುವು ಹಿನ್ನೆಲೆ ಕಲ್ಲು ತೂರಾಟದ ಶಂಕೆ ವ್ಯಕ್ತವಾಗುತ್ತಿದ್ದು, ಚಿಕ್ಕಬಳ್ಳಾಪುರ ನಗರ ಠಾಣೆ ಪೊಲೀಸರು ಶಾಸಕರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಸದ್ಯ ಇದೇ ವಿಚಾರ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮತ್ತೆ ದ್ವೇಷ ರಾಜಕೀಯ ಶುರುವಾಗಿದೆ ಎಂಬುದು ಸ್ಥಳೀಯರ ಮಾತಾಗಿದೆ.
ಎದ್ದು ನನ್ನ ತಮ್ಮನ ಎಬ್ಬರಿಸ್ದೆ, ಅಯ್ಯೋ ಯಾರೋ ಕಲ್ಲು ಹೊಡಿತಾರೆ ಅಂತ. ಮತ್ತು ಆಚೆ ಎಲ್ಲೂ ಹೋಗಲಿಲ್ಲ. ಎದ್ದು ನನ್ನ ತಮ್ಮ ಫೋನ್ ಮುರಳಿ ಸರಿಗೆ ಫೋನ್ ಮಾಡಿದೆ. ಮುರಳಿ ಸರಿಗೆ ಫೋನ್ ಮಾಡಿ ಹಿಂಗಾಗೈತೆ ಅಂತ ಹೇಳಿದ್ವಿ. ಆವಾಗ immediately Murali sir police phone ಮಾಡಿದ್ರಂತೆ. ಆಮೇಲೆ ಅಣ್ಣವರು ವಿನೋದ್ ಅಣ್ಣವರು ಕರ್ಕೊಂಡು ಬಂದರು. ಗ್ಲಾಸ್ ಹೋಗಿದೆ ಸರ್.
ಹ್ಞೂ.
ಮತ್ತು ಒಂದು ಕಲ್ಲು ಇಲ್ಲೇ ಒಳಗಡೆ ಬಿದ್ದಿರೋದು ಅಲ್ಲೇ ಇದೆ ಸ್ಪಾಟಲ್ಲಿ.
ಹೌದಾ?
ಹ್ಞೂ ಸರ್, ಒಂದು ಈ ಕಡೆ
ಹ್ಞೂ.
ಸರ್ ಒಂದು 10:40 ಆಗಿದೆ ಸರ್.
10:40. ಹ್ಞೂ.
ಸ್ವಲ್ಪ ಕಡೆ ಹೋಗ್ತೀನಿ ನಿಂತು.